ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಈ ಚಳಿಗಾಲದಲ್ಲಿ, ಈ ಮಳೆಗಾಲದಲ್ಲಿ, ಆಮೇಲೆ ಇಬ್ಬನಿ ಎಲ್ಲ ಬಿದ್ದಿರುತ್ತಲ್ಲ, ಆವಾಗ ನಾವು ದೋಸೆ ಹಿಟ್ಟನ್ನು ರುಬ್ಬಿಟ್ಟಿರ್ತೀವಿ. ಆವಾಗ ಅದು ದೋಸೆ ಹಿಟ್ಟು ಉಬ್ಬೋದೇ ಇಲ್ಲ. ಈ ದೋಸೆ ಹಿಟ್ಟು ನಾವು ಈ ಚಳಿಗಾಲದಲ್ಲಿ, ಮಳೆಗಾಲದಲ್ಲಿ, ಇಬ್ಬನಿ ಇರೋ ಕಾಲದಲ್ಲಿ ದೋಸೆ ಹಿಟ್ಟನ್ನು ಯಾವ ರೀತಿ ಉಬ್ಬಿಸ್ಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಒಂದು ಟಿಪ್ಸ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಬನ್ನಿ, ತುಂಬ ಸಿಂಪಲ್ ಅಂದರೆ ತುಂಬ ಸಿಂಪಲ್ ಸ್ನೇಹಿತರೆ. ಎಷ್ಟೇ ಹೊರಗಡೆ ಇಬ್ಬನಿ ಬಿದ್ದಿದ್ರು ಕೂಡ ನಮ್ಮ ದೋಸೆ ಹಿಟ್ಟು ಕ್ಲೀನಾಗಿ ಚೆನ್ನಾಗಿ ಉಬ್ಬುತ್ತೆ. ಆ ಥರ ಉಬ್ಬೋದ್ರಿಂದ ನಾವು ದೋಸೆ ಹಾಕಿದರೆ ತುಂಬ ಚೆನ್ನಾಗಿ ದೋಸೆ ಬರುತ್ತೆ ಸ್ನೇಹಿತರೆ. ಯಾವ ಥರ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿರಿ. ನೋಡಿ ಸ್ನೇಹಿತರೆ, ಇವಾಗ ಸಮಯ ಒಂಬತ್ತು ಗಂಟೆ ಆಗಿದೆ. ಒಂಬತ್ತು ಗಂಟೆ ಆದ್ರೂ ಇಬ್ಬನಿ ಯಾವ ಥರ ಬಿದ್ದಿದೆ ಅಂತ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಬೆಳಗ್ಗೆ ಒಂಬತ್ತು ಗಂಟೆ ಆದ್ರೂ ಎಷ್ಟು ಇಬ್ಬನಿ ಬಿದ್ದಿದೆ ನೋಡಿರಿ ಅಲ್ವಾ. ಇಷ್ಟೊಂದು ಇಬ್ಬನಿ ಬಿದ್ದರೆ ನಮ್ಮ ದೋಸೆ ಹಿಟ್ಟು ಉಬ್ಬೋದು ಯಾವಾಗ ಅಲ್ವಾ? ಅದಕ್ಕೆ ನಾನು ಟಿಪ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಎಷ್ಟು ಇಬ್ಬನಿ ಬಿದ್ದಿದೆ ನೋಡಿರಿ. ಒಂಬತ್ತು ಗಂಟೆ ಆದರೂ ಒಂದು ಸ್ವಲ್ಪನೂ ಒಂಚೂರು ಬಿಸಿಲು ಬಂದೇ ಇಲ್ಲ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಇಬ್ಬನಿ ಇಲ್ಲಿ ನೋಡಿದ್ರಲ್ಲ, ಒಂಬತ್ತು ಗಂಟೆ ಆದರೂ ಎಷ್ಟು ಇಬ್ಬನಿ ಬಿದ್ದಿದೆ. ಆದರೂ ನಮ್ಮ ದೋಸೆ ಹಿಟ್ಟು ನೋಡಿ ಬಿಸಿಲೇ ಬೇಡ, ಎಷ್ಟು ಚೆನ್ನಾಗಿ ಉಬ್ಬಿದೆ ನೋಡಿರಿ. ಕ್ಲೀನಾಗಿ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ದೋಸೆ ಹಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿದೆ ಅಲ್ವಾ. ಅರ್ಧ ಇತ್ತು, ಈಗ ಎಷ್ಟು ಪೂರ ಉಬ್ಬಿದೆ ನೋಡಿ. ತುಂಬ ಚೆನ್ನಾಗಿ ಉಬ್ಬಿದೆ ನಮ್ಮ ದೋಸೆ ಹಿಟ್ಟು ಅಲ್ವಾ. ನೋಡಿ ಸ್ನೇಹಿತರೆ, ದೋಸೆ ಹಿಟ್ಟು ನಾವು ಹಿಂದಿನ ದಿವಸ ರುಬ್ಬಿಡ್ತೀವಲ್ಲ, ರುಬ್ಬಿಟ್ಟಾಗ ನಾವೇನು ಮಾಡಬೇಕು, ಆ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಕಲಸಿಟ್ಬಿಡ್ಬೇಕು. ಸ್ವಲ್ಪ ಉಪ್ಪು ಹಾಕಿ ಕ್ಲೀನಾಗಿ ಕಲಸಿಟ್ಬಿಟ್ರೆ ಆ ಬಿಸಿಲು ಬರಲಿ ಬರದೇ ಇರಲಿ, ಚಳಿಗಾಲ ಆಗಿರಲಿ ಮಳೆಗಾಲ ಆಗಿರಲಿ, ಈ ಹೊರಗಡೆ ಇಬ್ಬನಿ ಬಿದ್ದಿದ್ರು ಕೂಡ ನಮ್ಮ ದೋಸೆ ಹಿಟ್ಟು ಆರಾಮಾಗಿ ಅದು ಪಾಡಿಗೆ ಅದು ಉಬ್ಬುತ್ತೆ ಸ್ನೇಹಿತರೆ. ಆವಾಗ ನಾವು ದೋಸೆ ಹಾಕೋದ್ರಿಂದ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿದ್ರಲ್ಲ, ಇದು ಒಂದು ಟಿಪ್ಸ್ ಅಂತ ನಾನು ನಿಮಗೆ ಹೇಳ್ಬೋದು. ಇನ್ನೊಂದು ಸತಿ ಹೇಳ್ತೀನಿ ಸ್ನೇಹಿತರೆ, ದೋಸೆ ಹಿಟ್ಟನ್ನು ನಾವು ರಾತ್ರಿ ಹೊತ್ತು ರುಬ್ತೀವಲ್ಲ, ಆವಾಗ ಒಂದು ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಬಿಡ್ಬೇಕು. ಬೆಳಗ್ಗೆ ಹಾಕೋದನ್ನು ನಾವು ರಾತ್ರಿನೇ ಹಾಕಿಬಿಟ್ರೆ ದೋಸೆ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು, ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡು ಸ್ನೇಹಿತರೆ, ಹಾಗಿದ್ರೆ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ಬಾಯ್, ನಮಸ್ಕಾರ.